Hello friends, welcome to jhanvitha creations. Friends, ಇವತ್ತಿನ ವಿಡಿಯೋದಲ್ಲಿ ಮ್ಯಾಟನ್ನು ಹೇಗೆ ಸುಲಭವಾಗಿ ಕ್ರೋಶದಲ್ಲಿ ಹಾಕ್ಕೊಳ್ಳೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಹಳೆ ಸೀರೆಗಳಿರುತ್ತಲ್ವ, ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಿಡಲ್ ಬಂದು 4.0 mm ತಗೊಂಡಿದ್ದೀನಿ. ಇದನ್ನು ನೀವು ನಾರ್ಮಲ್ ಸ್ಟೋರ್ಗಳಲ್ಲಿ ತಗೊಳ್ಬೋದು. ಕ್ರೋಶ ನಿಡಲ್ ಕೊಡಿ ಅಂದರೆ ಅದರಲ್ಲೇ ನಂಬರ್ಸ್ಗಳಿರೋ ಚೇಂಜ್ ಇರುವಂಥ ಬಿಗ್ ಸೈಜ್ ನಿಡಲ್ಗಳನ್ನ ಕೊಡ್ತಾರೆ. ಇಲ್ಲಿ ನಾನು 1 ಇಂಚ್ ಅಷ್ಟಾಗುವಷ್ಟು ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ, ಅಂದರೆ ಸೀರೆನ ಕಟ್ ಮಾಡ್ಕೊಂಡಿದ್ದೀನಿ. ಆದಷ್ಟು ಕಾಟನ್ ಸೀರೆಗಳಿದ್ದರೆ ಮ್ಯಾಟು ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಒಂದ್ಸಲ ಒಂದು ರೌಂಡ್ ಮಾಡ್ಕೊಳ್ಬೇಕು, ಮತ್ತು ಈ ರೀತಿ ಹಿಂದೆ ಫೋಲ್ಡ್ ಮಾಡಬೇಕು. ಆವಾಗ ಮಧ್ಯದಲ್ಲಿ ಬಂದಿರುವಂಥ ಈ ರೀತಿ ಬಟ್ಟೆಯನ್ನು ಮೇಲೆ ಎಳ್ಕೊಳ್ಬೇಕು. ಮೇಲೆ ಎಳ್ಕೊಂಡಾಗ ಒಂದು ಲೂಪ್ ಕ್ರಿಯೇಟ್ ಆಗುತ್ತೆ, ಒಂದು ನಾಟ್ ಆಗುತ್ತೆ. ಈ ನಾಟನ್ನು ನಾವು ಚಿಕ್ಕದು ದೊಡ್ಡದು ಮಾಡ್ಕೊಳ್ಬೋದು ಈ ರೀತಿ ಎಳೆದು. ಇವಾಗ ನಾನು ಚೈನ್ಗಳನ್ನ ಹಾಕ್ತಾಯಿದ್ದೀನಿ. ಅಂದರೆ ಮ್ಯಾಟ್ ಹಾಕೋದಕ್ಕೆ ಮೊದಲಿಗೆ ಬೇಸ್ ಲೈನ್ನ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತು ಓವೆಲ್ ಶೇಪಲ್ಲಿ ಮ್ಯಾಟನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಚೈನ್ಗಳನ್ನ ಹಾಕ್ಕೊಳ್ಬೇಕು. ನಿಡಲ್ ಮೇಲೆ ಇರುವಂಥ ಲೂಪ್ ಒಳಗಡೆ ಥ್ರೆಡನ್ನು ತಂದು ಮೇಲೆ ಎಳ್ಕೊಳ್ಬೇಕು. 2 ಚೈನ್ ಆಯಿತು. ಮತ್ತು ನಿಡಲ್ ಮೇಲೆ ಒಂದು ಲೂಪ್ ಇರುತ್ತಲ್ವ, ಅದರೊಳಗಡೆ ಥ್ರೆಡನ್ನು ಅಂದರೆ ಬಟ್ಟೆಯನ್ನು ಈ ರೀತಿ ಎಳ್ಕೊಳ್ಬೇಕು, ಚೈನನ್ನು ಹಾಕ್ಕೊಳ್ಬೇಕು. ಫ್ರೆಂಡ್ಸ್, ಇದನ್ನು ತುಂಬ ಟೈಟಾಗಿ ಹಾಕೊಳ್ಳೋದಕ್ಕೆ ಹೋಗ್ಬಿಡಿ, ತುಂಬ ಲೂಸು ಅಲ್ಲ. ನಿಮಗೆ ಹಾಕ್ಬೇಕಿದ್ರೆ ಗೊತ್ತಾಗ್ಬಿಡುತ್ತೆ, ಅದು ಆರಾಮಾಗಿ ಅದು ನಾವು ಹೇಳ್ಕೊಳ್ತಾ ಹೋಗಬೇಕು. ಈ ರೀತಿ ಚೈನ್ಗಳನ್ನ ಹಾಕ್ಕೊಳ್ಬೇಕು ಸ್ವಲ್ಪ ದೂರ. ಎಷ್ಟು ಚೈನ್ ಬೇಕು ಅಂತ ಹೇಳ್ತೀನಿ. ಒಂದೇ ಸಮ ಬರಲಿ ಚೈನ್ಗಳು. ನಿಡಲ್ ಮೇಲೆ ಒಂದು ಲೂಪ್ ಇರುತ್ತಲ್ವ, ಅದರೊಳಗಡೆ ಬಟ್ಟೆಯನ್ನು ತಗೊಳ್ಳೋದಷ್ಟೇ, ಮೇಲ್ ಪಾಸ್ ಮಾಡ್ಕೊಳ್ಳೋದಷ್ಟೇ. ಇದನ್ನು ಚೈನ್ಗಳಂತೇಳಿ ಕರಿತೀವಿ. ಇದೇ ರೀತಿ ನಾನು ಒಂದು 20 ಚೈನ್ಗಳನ್ನ ಹಾಕ್ಕೊಳ್ತೀನಿ. ನಾನಿಲ್ಲಿ ಸ್ವಲ್ಪ ದೂರದವರೆಗೂ ಹಾಕ್ಕೊಂಡು ಬಂದಿದ್ದೀನಿ, ಅಂದರೆ 20 ಚೈನ್ಗಳನ್ನ ಹಾಕ್ಕೊಂಡಿದ್ದೀನಿ. ಕೌಂಟ್ ಮಾಡಿ ಹಾಕ್ಕೊಳ್ಳಿ. ನಾನಿಲ್ಲಿ 20 ಚೈನ್ಗಳನ್ನ ಈ ರೀತಿ ಹಾಕ್ಕೊಂಡು ಬಂದು ಮತ್ತೆ 2 ಚೈನ್ ಎಕ್ಸ್ಟ್ರಾ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚೈನನ್ನು ಹಾಕ್ಕೊಂಡೆ, ಇನ್ನೂ ಒಂದು ಚೈನನ್ನು ಹಾಕ್ಕೊಳ್ತೀನಿ. ಸೊ ಅದನ್ನು ನಾವು ಈ ರೀತಿ 2 ಚೈನನ್ನು ಎಕ್ಸ್ಟ್ರಾ ಹಾಕ್ಕೊಂಡು ಇವಾಗ ಸೂಜಿ ಮೇಲೆ ಥ್ರೆಡನ್ನು ಸುತ್ತಕೊಳ್ಬೇಕು. ಅಂದರೆ ಬಟ್ಟೆಯನ್ನು ಈ ರೀತಿ ಸುತ್ತಕೊಂಡು ದಾರನ ಇಲ್ಲಿ 2 ಚೈನ್ ಬಿಟ್ಟು, ಅಂದರೆ 20ನೇ ಚೈನ್ ಹೋಲ್ ಗ್ಯಾಪಿಗೆ ಇಲ್ಲಿ ಚೈನ್ಗಳು ಹಾಕಿರ್ತೀವಲ್ಲ, ಇಲ್ಲಿ ನಾವು ನೀಡನ್ನು ಹಾಕಿ ಥ್ರೆಡನ್ನು ತಂದರೆ ಸೂಜಿ ಮೇಲೆ 3 ದಾರ ಇರುತ್ತೆ, ನೋಡ್ತಿರ್ಬೋದು. 2 ದಾರದಲ್ಲಿ ಒಂದು ಸಲ ಥ್ರೆಡನ್ನು ಎಳ್ಕೊಳ್ಬೇಕು, ಮತ್ತೆರಡು ದಾರದಲ್ಲಿ ಥ್ರೆಡನ್ನು ಎಳ್ಕೊಳ್ಬೇಕು. ಫಸ್ಟು 2 ದಾರದಲ್ಲಿ ಥ್ರೆಡನ್ನು ಎಳ್ಕೊಳ್ತಾ ಇದ್ದೀನಿ, ಮತ್ತೆರಡು ದಾರದಲ್ಲಿ ದಾರನ ಎಳ್ಕೊಳ್ತಾ ಇದ್ದೀನಿ. ಇದನ್ನು ಡಬಲ್ ಕ್ರೋಶ ಕಂಬ ಅಂತೇಳಿ ಕರಿತೀವಿ.
ಮತ್ತೆ ಸೂಜಿ ಮೇಲೆ ನಾನು ಥ್ರೆಡನ್ನು ಸುತ್ಕೊಳ್ತೀನಿ. ಅದೇ ಪ್ಲೇಸಿಗೆ ಇನ್ನೂ ಒಂದು ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ನಿಡಲ್ ಮೇಲೆ ದಾರನ ಸುತ್ತಕೊಂಡು ಆ ಲೂಪಲ್ಲಿ ಹೋಗಿ ಥ್ರೆಡನ್ನು ತರಬೇಕು. ನಿಡಲ್ ಮೇಲೆ 3 ಲೂಪ್ಗಳಿರುತ್ತೆ. 2 ಲೂಪಿಂದ ಮಾತ್ರ ನಾವು ಥ್ರೆಡನ್ನು ಎಳ್ಕೊಳ್ಬೇಕು, ಮತ್ತೆರಡು ಲೂಪಿಂದ ಥ್ರೆಡನ್ನು ಎಳ್ಕೊಳ್ಬೇಕು. 2 ಕಂಬನ ಮಾಡಿಕೊಂಡೆ. ಒಂದೇ ಪ್ಲೇಸಲ್ಲಿ 2 ಕಂಬನ ಮಾಡಿದ್ದೀನಿ. ಸ್ಟಾರ್ಟಿಂಗ್ 2 ಚೈನ್ನ ಹಾಕ್ಕೊಂಡಿದ್ದೀನಿ, ಅದಾದಮೇಲೆ 2 ಕಂಬನ ಒಂದೇ ಪ್ಲೇಸಲ್ಲಿ ಮಾಡಿದ್ದೀನಿ. ಮತ್ತೆ ಸೂಜಿ ಮೇಲೆ ಥ್ರೆಡನ್ನು ಸುತ್ತಕೊಂಡೆ. ಸೊ ನೆಕ್ಸ್ಟು ಲೂಪಲ್ಲಿ ಇದ್ರ ಪಕ್ಕ ಕೆಳಗಡೆ ಏನು 19ನೇ ಕಂಬ ಇರುತ್ತೆ ನೋಡಿ, ಸಾರಿ ಚೈನ್ ಇರುತ್ತೆ ನೋಡಿ, ಅಲ್ಲಿ ಹೋಗಿ ಥ್ರೆಡನ್ನು ತರಬೇಕು. 2 ಲೂಪಿಂದ ಥ್ರೆಡನ್ನು ಎಳ್ಕೊಳ್ತೀನಿ, ಮತ್ತೆರಡು ಲೂಪಿಂದ ಥ್ರೆಡನ್ನು ಎಳ್ಕೊಳ್ತೀನಿ. ಸೊ ಫಸ್ಟ್ ನಾವು ಒಂದೇ ಲೂಪಲ್ಲಿ 2 ಕಂಬನ ಮಾಡಬೇಕು. ಅದೇನಕ್ಕೆಂದರೆ ಸ್ವಲ್ಪ ಅದು ಟರ್ನ್ ಆಗಬೇಕಲ್ವ, ಹಾಗಾಗಿ. ನಂತರ ಪ್ರತಿ ಚೈನ್ಗಳಲ್ಲೂ ಕೂಡ ಕಂಬಗಳನ್ನ ಮಾಡ್ತಾ ಹೋಗಬೇಕು. ಮತ್ತೆ ಸೂಜಿ ಮೇಲೆ ಥ್ರೆಡನ್ನು ಸುತ್ತಕೊಂಡೆ ನೆಕ್ಸ್ಟು ಚೈನಲ್ಲಿ ನಿಡಲ್ನ ಹಾಕಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬನ ಮಾಡಬೇಕು. ಈ ರೀತಿ ಡಬಲ್ ಕ್ರೋಶ ಕಂಬನ ಮಾಡಬೇಕು. 2ರಿಂದ 1, 2ರಿಂದ 1. ಮತ್ತೆ ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಳ್ತೀನಿ. ಸೊ ನೆಕ್ಸ್ಟ್ ಚೈನಲ್ಲಿ ಹೋಗಿ ನೆಕ್ಸ್ಟು ಚೈನಲ್ಲಿ ಈ ರೀತಿ ನಿಡಲ್ನ ಹಾಕಿ ಥ್ರೆಡನ್ನು ತಂದು ಡಬಲ್ ಕ್ರೋಶ ಕಂಬ. ಫ್ರೆಂಡ್ಸ್, ಇಲ್ಲಿ 20 ಚೈನ್ಗಳನ್ನ ಹಾಕಿರ್ತೀವಿ ನಾವು. ಆ 20 ಚೈನ್ಗಳಲ್ಲೂ ಅಂದರೆ ಒಂದು ಚೈನಲ್ಲಿ ಮಾತ್ರ 2 ಕಂಬ ಬರುತ್ತೆ ಎಂಡಿಂಗಲ್ಲಿ, ಇನ್ನು ಮಿಕ್ಕಿದ ಚೈನಲ್ಲೆಲ್ಲ ಒಂದೊಂದೇ ಕಂಬ ಬರ್ತಾ ಹೋಗುತ್ತೆ. ಸೊ ಇದೇ ರೀತಿ ನಾನು ಪೂರ್ತಿಯಾಗಿ ಹಾಕ್ಕೊಳ್ತೀನಿ. ನಿಡಲ್ ಮೇಲೆ ಥ್ರೆಡನ್ನು ಸುತ್ಕೊಳ್ಬೇಕು. ನೆಕ್ಸ್ಟು ಚೈನಲ್ಲಿ ಹೋಗಿ ಥ್ರೆಡನ್ನು ತಂದು ಡಬಲ್ ಕ್ರೋಶ ಕಂಬನ ಮಾಡಬೇಕು. 2 ಲೂಪಿಂದ 1, ಮತ್ತೆರಡು ಲೂಪಿಂದ 1. ಈ ರೀತಿ ಎಲ್ಲ ಚೈನ್ಗಳ ಮೇಲೂ ಕೂಡ ಡಬಲ್ ಕ್ರೋಶ ಕಂಬ ಮಾಡ್ತಾ ಹೋಗಬೇಕು. ನಾನು ಪೂರ್ತಿಯಾಗಿ ಚೈನ್ಗಳ ಮೇಲೆಲ್ಲ ಡಬಲ್ ಕ್ರೋಶ ಕಂಬನ ಮಾಡ್ಕೊಳ್ತೀನಿ. ಸೊ ನಾನಿಲ್ಲಿ ಕೊನೆ ತನಕ ಹಾಕ್ಕೊಂಡು ಬಂದಿದ್ದೀನಿ, ನೋಡ್ತಿರ್ಬೋದು. ಆ ಸ್ಟಾರ್ಟಿಂಗ್ ಚೈನ್ ಏನಿತ್ತು, ನಾವು ಫಸ್ಟು ಚೈನನ್ನು ಹಾಕ್ಕೊಂಡ್ವಲ್ಲ, ಅಲ್ಲಿವರೆಗೂ ಈ ರೀತಿ 20 ಚೈನ್ಗಳ ಮೇಲೂ ಕೂಡ ಕಂಬಗಳನ್ನ ಮಾಡ್ಕೊಂಡು ಬಂದಿದ್ದೀನಿ. ಸೊ ಕೊನೆಯಲ್ಲಿ ಆ 20ನೇ ಫಸ್ಟ್ ಚೈನ್ ಇರುತ್ತಲ್ವ, ಅದರೊಳಗಡೆ ಮತ್ತೆ ನಾನು ಕಂಬನ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಅಲ್ಲಿ ರೊಟೇಟ್ ಆಗಬೇಕು, ಇದು ನಾವು ಮತ್ತೆ ತಿರುಗಿಸ್ಕೊಂಡು ಹಾಕ್ಕೊಂಡು ಬರಬೇಕು ಅಂದರೆ ಅಲ್ಲಿ ಸ್ವಲ್ಪ ರೌಂಡಾಗಿ ಬರಬೇಕು. ಹಾಗಾಗಿ ಆ ಒಂದೇ ಪ್ಲೇಸಲ್ಲಿ ಕಂಬಗಳನ್ನ ಮಾಡಬೇಕು.
ಸೊ ಕೊನೆ ಕಂಬ ಮಾಡಿದ್ನಲ್ವ, ಅದೇ ಪ್ಲೇಸಲ್ಲಿ ಮತ್ತೆ ಕಂಬನ ಮಾಡ್ತಾಯಿದ್ದೀನಿ ಈ ರೀತಿ. ಮತ್ತು ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಳ್ತೀನಿ. ಒಂದು ಕಂಬ ಮಾಡ್ಕೊಂಡಿದ್ದೀನಿ ಅದೇ ಪ್ಲೇಸಲ್ಲಿ. ಮತ್ತು ಎರಡನೇ ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ಸೊ ಇದು ರೊಟೇಟ್ ಆಗಬೇಕು ಈ ರೀತಿ. ಹಾಗಾಗಿ ಒಂದೇ ಪ್ಲೇಸಲ್ಲಿ ಅದೆಷ್ಟು ಇಡ್ಸುತ್ತೋ ಅಷ್ಟು ಕಂಬನ ಮಾಡ್ಕೊಳ್ಳಿ. ಇವಾಗ ಎರಡನೇ ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ಅಂದರೆ ಆಲ್ರೆಡಿ ಒಂದು ಕಂಬ ಮಾಡಿದ್ದೀನಿ, ಇದು ಸೇರಿ 3 ಕಂಬ ಇರುತ್ತೆ. ಫಸ್ಟ್ ಚೈನಲ್ಲಿ 3 ಕಂಬ ಆಗಿರುತ್ತೆ ಇದು. ಒಂದೇ ಲೂಪಲ್ಲಿ ಅಂದರೆ ಒಂದೇ ಚೈನಲ್ಲಿ 3 ಡಬಲ್ ಕ್ರೋಶ ಕಂಬ ಆಯಿತು. ಮತ್ತೆ ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಳ್ತೀನಿ. ಮತ್ತೆ ಅದೇ ಪ್ಲೇಸಲ್ಲಿ ನಾಲ್ಕನೇ ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ಅದು ರೊಟೇಟ್ ಆಗಬೇಕಲ್ವ, ಅದಕ್ಕೋಸ್ಕರ ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಳ್ಬೇಕು. ಅದೇ ಲೂಪು, ಆ ಕೊನೆ ಲೂಪ್ ಏನಿದೆ ಅದರೊಳಗಡೆನೆ ಅಂದರೆ ಕೊನೆ ಚೈನಲ್ಲೇ ನಾಲ್ಕನೇ ಡಬಲ್ ಕ್ರೋಶ ಕಂಬ ಈ ರೀತಿ. ಮತ್ತೆ ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಳ್ತೀನಿ. ಸೊ ಸ್ವಲ್ಪ ರೊಟೇಟ್ ಆಗೋವರೆಗೆ ಈ ರೀತಿ ಮಾಡ್ಕೊಳ್ಳಿ. ಇಲ್ಲಿ 4 ಸಲ ಒಂದೇ ಪ್ಲೇಸಲ್ಲಿ ಕಂಬನ ಮಾಡ್ಕೊಂಡಿದ್ದೀನಿ, ಹಾಗಾಗಿ ನೀಟಾಗಿ ಅದು ರೊಟೇಟ್ ಆಗಿದೆ, ಅಂದರೆ ಕ್ರಾಸ್ ಮಾಡ್ಕೊಂಡಿದ್ದೀನಿ. ನಂತರ ನೆಕ್ಸ್ಟ್ ಚೈನ್ ಮೇಲೆ ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ಸೊ ನೋಡ್ತಿರ್ಬೋದು, ನಾವು ಬೇಸ್ ಲೈನಲ್ಲಿ ಚೈನನ್ನು ಹಾಕ್ಕೊಂಡಿರ್ತೀವಿ, ಅದರಲ್ಲಿ ಒಂದು ಸ್ಟೆಪ್ಪಲ್ಲಿ ಒಂದು ಸೈಡ್ ಹಾಕ್ಕೊಂಡು ಬಂದಿರ್ತೀವಿ. ಸೊ ಇದು ರೊಟೇಟ್ ಮಾಡ್ಕೊಂಡು ಹೋಗ್ತಿರೋದ್ರಿಂದ ಇನ್ನೊಂದು ಚೈನ್ ಅರ್ಧ ಭಾಗ ಇರುತ್ತಲ್ವ, ಒಂದು ದಾರ ಇರುತ್ತಲ್ವ, ಅದರೊಳಗಡೆ ಮತ್ತೆ ನಾವು ಡಬಲ್ ಕ್ರೋಶ ಕಂಬ ಮಾಡ್ತಾ ಹೋಗಬೇಕು. ಈ ರೀತಿ ನಿಡಲ್ನ ಹಾಕಿ ಥ್ರೆಡನ್ನು ತಂದು ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದು ತುಂಬ ಈಸಿ ಇದೆ. ನಿಮಗೆ ನೋಡ್ತಿದ್ರೆ ಕನ್ಫ್ಯೂಸ್ ಆಗ್ಬೋದು, ಬಟ್ ಹಾಕ್ಬೇಕಿದ್ರೆ ನಿಮಗೇ ಅರ್ಥ ಆಗುತ್ತೆ. ಸೊ ಡಬಲ್ ಕ್ರೋಶ ಆಗಿರೋದ್ರಿಂದ ಫಾಸ್ಟಾಗಿ ಮ್ಯಾಟನ್ನು ಒಂದು 2 ಅಥವಾ 3 ಅವರ್ ಒಳಗಡೆ ಒಂದು ಬಿಗ್ ಸೈಜ್ ಮ್ಯಾಟನ್ನು ಹಾಕ್ಕೊಳ್ಬೋದು. ಮತ್ತೆ ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಂಡಿದ್ದೀನಿ. ನೆಕ್ಸ್ಟ್ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡನ್ನು ತಂದರೆ ಸೂಜಿ ಮೇಲೆ 3 ಲೂಪ್ ಇರುತ್ತೆ, 2ರಿಂದ 1, 2ರಿಂದ 1. ಸೊ ಕಾಟನ್ ಬಟ್ಟೆ ಆದರೆ ಇನ್ನೂ ತುಂಬ ಆರಾಮಾಗಿ ಹಾಕ್ಕೊಳ್ಬೋದು. ನಾನು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಲರ್ ಚೇಂಜಸ್ ಇರಲಿ ಅಂತ ಸ್ವಲ್ಪ ಸಿಲ್ಕ್ ಥ್ರೆಡನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಕಾಟನ್ ಬಟ್ಟೆನೇ ಯೂಸ್ ಮಾಡ್ಕೊಳ್ತೀನಿ. ಸೊ ಎಲ್ಲ ಚೈನ್ ಮೇಲೂ ಕೂಡ ಡಬಲ್ ಕ್ರೋಶೆ ಕಂಬ ಮಾಡ್ತಾ ಹೋಗಬೇಕು. ಇದೇ ರೀತಿ ನಾನು ಸ್ವಲ್ಪ ದೂರ ಹಾಕ್ಕೊಳ್ತೀನಿ. ಇದೇ ರೀತಿ ನಾವು ಪೂರ್ತಿಯಾಗಿ ಎಲ್ಲ ಚೈನ್ಗಳ ಮೇಲೂ ಕೂಡ ಡಬಲ್ ಕ್ರೋಶೆ ಕಂಬ ಮಾಡ್ತಾ ಹೋಗಬೇಕು.
ಸೊ ಫಸ್ಟು ನಾವು ಏನು ಹಾಕ್ಕೊಂಡು ಬಂದಿರ್ತೀವಿ ಆ ಬೇಸ್ ಲೈನ್ ಏನಿರುತ್ತೆ ಅದ್ರ ಮೇಲೆ ಈ ರೀತಿ ಮತ್ತೊಂದು ಡಬಲ್ ಕ್ರೋಶ ಕಂಬ ಬರ್ತಾ ಹೋಗುತ್ತೆ. ಸೊ ಇಲ್ಲಿವರೆಗೂ ಹಾಕ್ಕೊಳ್ಬೇಕು. ನಾವು ಹಾಕ್ಕೊಂಡು ಒಂದು ರೌಂಡ್ ಬಂದಿದ್ದೀವಿ, ನೋಡ್ತಿರ್ಬೋದು. ಈ ರೀತಿ ನಮಗೆ ಫಸ್ಟ್ ಬೇಸ್ ಲೈನ್ ಕ್ರಿಯೇಟ್ ಆಗುತ್ತೆ. ಅಂದರೆ ಚೈನ್ಗಳಾದಮೇಲೆ ಎರಡು ಕಡೆ ಡಬಲ್ ಕ್ರೋಶ ಬರುತ್ತೆ. ಸೊ ಇಲ್ಲಿ ಥ್ರೆಡ್ ಖಾಲಿಯಾಗಿದೆ, ನೋಡ್ತಿರ್ಬೋದು, ದಾರ ಖಾಲಿಯಾಗಿದೆ. ನಿಮಗೆ ಕನ್ಫ್ಯೂಸ್ ಆದರೆ ಅದೇ ಥ್ರೆಡ್ಡಿಗೆ ಗಂಟು ಹಾಕ್ಕೊಳ್ಬೋದು. ನಾನಿಲ್ಲಿ ಗಂಟೇನು ಹಾಕ್ತಾಯಿಲ್ಲ, ಹಾಗೆಯೇ ಥ್ರೆಡನ್ನು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ರೌಂಡ್ ಹಾಕ್ಕೊಂಡು ಬಂದಿದ್ದೀನಿ, ನೋಡ್ತಿರ್ಬೋದು. ಇವಾಗ ನಾವಿಲ್ಲಿ ಟರ್ನ್ ಮಾಡ್ಕೊಳ್ಬೇಕು ಅಂದರೆ ಒಂದೇ ಪ್ಲೇಸಲ್ಲಿ ಡಬಲ್ ಕ್ರೋಶ ಕಂಬ ಮಾಡಬೇಕು. ಹಾಗಾಗಿ ಇದೇ ಪ್ಲೇಸಲ್ಲಿ ಇನ್ನೂ ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೊಳ್ತೀನಿ. ಥ್ರೆಡ್ ಖಾಲಿಯಾಗಿದೆಯಲ್ವ, ಅದ್ರ ಜೊತೆಗೆ ಅಟ್ಯಾಚ್ ಮಾಡ್ಕೊಳ್ತೀನಿ. ಮೊದಲಿಗೆ ಸೂಜಿ ಮೇಲೆ ಥ್ರೆಡನ್ನು ಸುತ್ತಕೊಂಡು ಆ ಕೊನೆ ಕಂಬ ಮಾಡಿರ್ತೀನಲ್ವ, ಅದೇ ಪ್ಲೇಸಲ್ಲಿ ಮತ್ತೊಂದು ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ಥ್ರೆಡ್ ಖಾಲಿಯಾಗಿದೆ, ಇನ್ನು ಒಂದು ಲೂಪನ್ನು ತಗೊಂಡು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಇನ್ನೊಂದು ಬಟ್ಟೆನ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಈ ರೀತಿ ಮಡಚ್ಕೊಂಡು ಹಾಕ್ಕೊಳ್ಬೇಕು ಸ್ವಲ್ಪ. ಸೊ ಎರಡು ಲೂಪಿಂದ ಒಂದು ಮಾಡ್ಕೊಂಡಿದ್ದೀನಿ, ಮತ್ತೆರಡು ಲೂಪಿಂದ ಒಂದು ಮಾಡಬೇಕು. ಸೊ ಮತ್ತೆರಡು ಲೂಪಿಂದ ಒಂದು ಮಾಡ್ಕೊಳ್ತೀನಿ. ಒಂದು ಡಬಲ್ ಕ್ರೋಶ ಕಂಬ ಆಯಿತು. ಈ ಕೊನೆ ಕಂಬದ ಮೇಲೆ ಎರಡು ಕಂಬ ಬಂದಿದೆ, ನೋಡ್ತಿರ್ಬೋದು. ಮತ್ತು ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಳ್ತೀನಿ. ಈ ಥ್ರೆಡನ್ನು ನಾವು ವರ್ಕ್ ಮಾಡಬೇಕಿದ್ರೆ ಆ ಕಂಬದ ಜೊತೆಗೇ ಸೇರಿಸ್ಕೊಂಡಂಗೆ ಹಾಕ್ಕೊಳ್ಬೋದು ಅಥವಾ ಹಿಂದೆ ಗಂಟು ಹಾಕ್ಕೊಳ್ಬೋದು. ಮತ್ತೆ ನಿಡಲ್ ಮೇಲೆ ಥ್ರೆಡನ್ನು ಸುತ್ಕೊಂಡಿದ್ದೀನಿ. ಇಲ್ಲಿ ಚೈನ್ ಲೂಪ್ ಕಾಣಿಸುತ್ತೆ ಫ್ರೆಂಡ್ಸ್ ಇಲ್ಲಿ. ಸೊ ಸ್ಟಾರ್ಟಿಂಗ್ 20 ಚೈನ್ ಡಬಲ್ ಕ್ರೋಶ ಕಂಬನ ಮಾಡ್ಕೊಂಡು ಬಂದಿರ್ತೀವಲ್ಲ, ಅಲ್ಲೊಂದು ಲೂಪ್ ಇರುತ್ತೆ ಈ ರೀತಿ ಟರ್ನ್ ಆದಾಗ ಆ ಲೂಪಲ್ಲಿ ಹೋಗಿ ಥ್ರೆಡನ್ನು ತಂದು ಮತ್ತೆ ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ಒಂದೇ ಪ್ಲೇಸಲ್ಲಿ ಎರಡು ಕಂಬನ ಮಾಡಬೇಕಿದು. ಒಂದು ಕಂಬ ಆಯಿತು. ಸೊ ಇದು ರೊಟೇಟ್ ಆಗಬೇಕಲ್ವ, ಹಾಗಾಗಿ ಒಂದೊಂದು ಪ್ಲೇಸಲ್ಲಿ ಎರಡೆರಡು ಕಂಬನ ಮಾಡ್ತಾ ಹೋಗಬೇಕು. ಮತ್ತೆ ನಿಡಲ್ ಮೇಲೆ ಥ್ರೆಡನ್ನು ಸುತ್ತಕೊಂಡು ಅದೇ ಪ್ಲೇಸಲ್ಲಿ ಎರಡನೇ ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ಸೂಜಿ ಮೇಲೆ 3 ಲೂಪ್ ಇದೆ, ಎರಡು ಲೂಪಿಂದ ಒಂದು, ಮತ್ತೆರಡು ಲೂಪಿಂದ ಒಂದು, ಎರಡು ಕಂಬ ಆಯಿತು. ಸೊ ಮತ್ತೆ ನಾವು ಇಲ್ಲೆರಡು ಕಂಬನ ಮಾಡ್ಕೊಂಡಿದ್ದೀನಿ, ಇಲ್ಲೆರಡು ಕಂಬನ ಮಾಡಿದ್ದೀನಿ. ನೆಕ್ಸ್ಟ್ ಕಂಬದ ಮೇಲೆ ಹೋಲ್ ಗ್ಯಾಪ್ ಇದೆಯಲ್ವ, ಅದರಲ್ಲಿ ನಿಡಲ್ನ ಹಾಕಿ ಥ್ರೆಡನ್ನು ತಂದು ಡಬಲ್ ಕ್ರೋಶ ಕಂಬನ ಮಾಡಬೇಕು. ಎರಡು ಲೂಪಿಂದ ಒಂದು, ಮತ್ತೆ ಎರಡು ಲೂಪಿಂದ ಒಂದು, ಒಂದು ಕಂಬ ಆಯಿತು. ಮತ್ತು ಅದೇ ಪ್ಲೇಸಲ್ಲಿ ಎರಡನೇ ಡಬಲ್ ಕ್ರೋಶ ಕಂಬ, ಎರಡನೇ ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ.
ಮತ್ತೆ ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಳ್ಬೇಕು. ಇಲ್ಲಿ ಹೋಲ್ ಗ್ಯಾಪ್ ಕಾಣಿಸುತ್ತೆ ನೋಡಿ, ಕಂಬದ ಮೇಲೆ 1 2 3, 3 ಕಂಬ ಆಗಿದೆ. ಅಂದರೆ ಎರಡೆರಡು ಕಂಬದ್ದು 3 ಕಂಬ ಆಗಿದೆ. ನಾನಿವಾಗ ನಾಲ್ಕನೇ ಕಂಬನ ಮಾಡ್ತಾಯಿದ್ದೀನಿ. ಅಂದರೆ ನಾಲ್ಕನೇ ಹೋಲ್ ಗ್ಯಾಪಲ್ಲಿ ಕಂಬನ ಮಾಡ್ತಾಯಿದ್ದೀನಿ. ಇಲ್ಲೂ ಕೂಡ 2 ಕಂಬ ಬರುತ್ತೆ. ಫ್ರೆಂಡ್ಸ್, ಇದು ರೊಟೇಟ್ ಆಗಬೇಕು ಅಂತ ಆ ಕಾನ್ಸೆಪ್ಟನ್ನು ನೀವು ಮೈಂಡಲ್ಲಿ ಇಟ್ಕೊಂಡ್ರೆ ಅರ್ಥ ಆಗಿಬಿಡುತ್ತೆ. ನಾವು ರೊಟೇಟ್ ಮಾಡಬೇಕು ಅಂದರೆ ಎರಡೆರಡು ಸಲ ಮಾಡಲೇಬೇಕು, ಅಂದರೆ ಇನ್ಕ್ರೀಸ್ ಆಗಬೇಕಲ್ವ ಅದು ನೆಕ್ಸ್ಟ್ ಕಂಬ ಮಾಡೋದಕ್ಕೆ. ಹಾಗಾಗಿ ಅದು ರೌಂಡ್ ಶೇಪಲ್ಲಿ ಬಂದರೆ ನಮಗೆ ಅದು ನೀಟಾಗಿ ಫಿನಿಶಿಂಗ್ ಬರುತ್ತೆ. ಒಂದೊಂದು ಪ್ಲೇಸಲ್ಲಿ ಎರಡೆರಡು ಕಂಬನ ಮಾಡ್ತಾ ಬರಬೇಕು. ನೋಡ್ತಿರ್ಬೋದು ಸ್ವಲ್ಪ ರೊಟೇಟ್ ಆಗಿದೆ ಈ ರೀತಿ. ಇನ್ನು ಒಂದು ಪ್ಲೇಸಲ್ಲಿ ಮತ್ತೆರಡು ಕಂಬನ ಮಾಡ್ಕೊಳ್ತೀನಿ. ಸೊ ನೆಕ್ಸ್ಟ್ ಕಂಬದ ಹೋಲ್ ಗ್ಯಾಪಲ್ಲಿ ಮತ್ತೆ ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ನೀಡಲ್ನ ಹಾಕಿ ಥ್ರೆಡ್ನ ತಂದರೆ ಸೂಜಿ ಮೇಲೆ ಥ್ರೆಡ್ 3 ಲೂಪ್ ಇರುತ್ತೆ, 2 ಲೂಪಿಂದ ಒಂದು ಮತ್ತೆ 2 ಲೂಪಿಂದ ಒಂದು. ಸೊ ಮತ್ತೊಂದು ಕಂಬನ ಅದೇ ಪ್ಲೇಸಲ್ಲಿ ಮಾಡ್ಕೊಳ್ತೀನಿ. ಈ ರೀತಿ ಮಾಡಿದಾಗ ನೀಟಾಗಿ ಅದು ರೊಟೇಟ್ ಆಗುತ್ತೆ, ಅಂದರೆ ಅದು ರೌಂಡ್ ಶೇಪಲ್ಲಿ ಕ್ರಾಸ್ ಆಗುತ್ತೆ. ಸೊ ನೋಡ್ತಿರ್ಬೋದು, ಇನ್ನೆಲ್ಲ ಕಂಬದ ಮೇಲೆ ಒಂದೊಂದು ಡಬಲ್ ಕ್ರೋಶ ಕಂಬ ಮಾಡ್ತಾ ಹೋಗಬೇಕು. ಸೊ ನೆಕ್ಸ್ಟ್ ಕಂಬದ ಮೇಲೆ ಹೋಲ್ ಗ್ಯಾಪ್ ಇದೆಯಲ್ವ, ಅದರಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬ. ಸೊ ಮತ್ತೆ ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಳ್ತೀನಿ, ಅದರ ನೆಕ್ಸ್ಟ್ ಕಂಬದ ಮೇಲೆ ಡಬಲ್ ಕ್ರೋಶ ಕಂಬ. ಸೊ ಒಟ್ಟು 5 ಸಲ ನಾವು ಒಂದೇ ಕಂಬದಲ್ಲಿ ಎರಡೆರಡು ಕಂಬನ ಮಾಡಬೇಕು. ಅದಾದಮೇಲೆ ಇನ್ನೆಲ್ಲ ಮಿಕ್ಕಿದ ಕಂಬದ ಮೇಲೂ ಕೂಡ ಒಂದೊಂದು ಡಬಲ್ ಕ್ರೋಶ ಕಂಬನ ಮಾಡ್ತಾ ಹೋಗಬೇಕು. ಸೊ ಈ ಸ್ಟೆಪ್ಪನ್ನು ಕೂಡ ನಾನು ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡ್ತಿರ್ಬೋದು, ಒಂದು ರೌಂಡ್ ಹಾಕ್ಕೊಂಡು ಬಂದು ಈ ರೀತಿ. ಸೊ ಇಲ್ಲಿ ನಾನು ಡಬಲ್ ಕ್ರೋಶ ಕಂಬನ ಮಾಡಿದ್ದೀನಿ. ಟರ್ನ್ ಮಾಡೋದಕ್ಕೆ ಆ ಸ್ಟಾರ್ಟಿಂಗ್ ಪ್ಲೇಸಲ್ಲಿ ಒಂದೇ ಪ್ಲೇಸಲ್ಲಿ ಒಂದು 4 ಸಲ ಮಾಡ್ಕೊಂಡಿದ್ದೀನಿ. ಈ ಸೈಡು ಕೂಡ ಅಷ್ಟೇ, ಇಲ್ಲಿ ರೊಟೇಟ್ ಆಗಬೇಕು ಅಂದರೆ ಕಂಬಗಳು ಸಿಗುತ್ತೆ. ಈ ಸೆಕೆಂಡ್ ರೌಂಡಲ್ಲಿ ಕಂಬಗಳು ಸಿಗುತ್ತೆ. ಒಂದೇ ಕಂಬದಲ್ಲಿ ಎರಡೆರಡು ಕಂಬನ ಮಾಡಬೇಕು. ಆ ಥರ ನಾನು 4-5 ಸಲ ಮಾಡ್ಕೊಂಡಿದ್ದೀನಿ. ಸಾರಿ, ಗೊತ್ತಾಗ್ಬಿಡುತ್ತೆ ಫ್ರೆಂಡ್ಸ್, ಅಲ್ಲಿ ರೊಟೇಟ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ಕಂಬ ಬೇಕು ಅಂತ. ಅಲ್ಲಿ ನಾವು ಎರಡೆರಡು ಕಂಬನ ಒಂದು ಕಂಬದ ಮೇಲೆ ಎರಡೆರಡು ಕಂಬ ಮಾಡ್ತಾ ಹೋಗಬೇಕು. ಮತ್ತು ಈ ರೌಂಡನ್ನು ಕೂಡ ಹಾಕ್ಕೊಂಡು ಬಂದಿದ್ದೀನಿ. ಸೊ ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಕಂಬಗಳಿದೆ. ಎಲ್ಲ ಕಂಬದ ಮೇಲೂ ಕೂಡ ನಾವು ಎರಡೆರಡು ಕಂಬಗಳನ್ನ ಮಾಡ್ತಾ ಬರಬೇಕು. ಇಲ್ಲಿವರೆಗೆ ಎರಡೆರಡು ಕಂಬನ ಮಾಡ್ತಾ ಬರಬೇಕು. ಆವಾಗ ಇಲ್ಲಿ ಕಂಬಗಳು ಕೂಡ ಇನ್ಕ್ರೀಸ್ ಆಗುತ್ತೆ. ಸೊ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗೋದಕ್ಕೆ ಅದು ಬಿಗ್ ಸೈಜಲ್ಲಿ ಬರ್ತಾ ಹೋಗುತ್ತೆ, ಅಂದರೆ ಟರ್ನ್ ಆಗಬೇಕಲ್ವ, ಹಾಗಾಗಿ.
ಸೊ ಆಲ್ರೆಡಿ ಒಂದು ಕಂಬ ಮಾಡಿದ್ದೀನಲ್ವ, ಅದೇ ಕಂಬದಲ್ಲಿ ಮತ್ತೊಂದು ಕಂಬನ ಮಾಡ್ತಾಯಿದ್ದೀನಿ. ಅದೇ ಕಂಬದಲ್ಲಿ ಮತ್ತೊಂದು ಕಂಬ. ಸೊ ಒಂದು ರೌಂಡ್ ಕಂಪ್ಲೀಟಾಗಿ ಎರಡನೇ ರೌಂಡನ್ನು ಹಾಕ್ಕೊಳ್ತಾ ಹೋಗ್ತಿದ್ದೀನಿ. ಮತ್ತು ಸೂಜಿ ಮೇಲೆ ಥ್ರೆಡನ್ನು ಸುತ್ತಕೊಳ್ಬೇಕು. ನೆಕ್ಸ್ಟ್ ಇಲ್ಲಿ ಲೂಪ್ ಇರುತ್ತಲ್ವ ನೆಕ್ಸ್ಟ್ ಕಂಬದ ಮೇಲೆ, ಅಲ್ಲಿ ನಿಡಲ್ನ ಹಾಕಿ ಥ್ರೆಡನ್ನು ತಂದು ಡಬಲ್ ಕ್ರೋಶ ಕಂಬ, ಒಂದು ಕಂಬ ಆಯಿತು. ಮತ್ತು ಅದೇ ಪ್ಲೇಸಲ್ಲಿ ಮತ್ತೊಂದು ಕಂಬನ ಮಾಡ್ಕೊಳ್ತೀನಿ. ಎರಡನೇ ಕಂಬ. ಫ್ರೆಂಡ್ಸ್, ಇದು ಸೀರೆಗಳಲ್ಲಿ ಮ್ಯಾಟನ್ನು ಹಾಕ್ಕೊಳ್ಳೋದ್ರಿಂದ ತುಂಬ ದಿನ ಬಾಳಿಕೆ ಬರುತ್ತೆ, ನೀಟಾಗಿರುತ್ತೆ ಮತ್ತು ಹಾಳಾಗೋದಿಲ್ಲ. ತುಂಬ ವರ್ಷಗಳಾದರೂ ಹಾಳಾಗೋದಿಲ್ಲ, ಸುಮಾರು ಒಂದು 10-15 ವರ್ಷದವರೆಗೂ ಇರುತ್ತೆ. ಮತ್ತೆ ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಕಂಬದ ಮೇಲೆ ಹೋಲ್ ಗ್ಯಾಪ್ ಇದೆಯಲ್ವ, ಅದರೊಳಗಡೆ ನಿಡಲ್ನ ಹಾಕಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬ. ಸೊ ಮತ್ತು ಅದೇ ಪ್ಲೇಸಲ್ಲಿ ಮತ್ತೊಂದು ಕಂಬನ ಮಾಡ್ತಾಯಿದ್ದೀನಿ. ಈ ರೀತಿ ಸೀರೆನ ಕಟ್ ಮಾಡ್ಕೊಳ್ಬೇಕಿದ್ರೆ ಆದಷ್ಟು ಚಿಕ್ಕದಾಗೆ ಮಾಡ್ಕೊಳ್ಳಿ. ಅಂದರೆ 1 ಇಂಚಷ್ಟು ಅಥವಾ 1.5 ಇಂಚಷ್ಟು ಆಗುವಷ್ಟು ಕಟ್ ಮಾಡಿಕೊಂಡ್ರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ. ನೋಡೋದಕ್ಕೂ ಕೂಡ ತುಂಬ ನೀಟಾಗಿ ಬಂದಿದೆ ಅನಿಸುತ್ತೆ. ಸೊ ತುಂಬ ದಪ್ಪ ದಪ್ಪದಾಗಿ ನಾವು ಕಟ್ ಮಾಡ್ಕೊಂಡ್ಬಿಟ್ರೆ ಅಷ್ಟೊಂದು ಚೆನ್ನಾಗಿ ಫಿನಿಶಿಂಗ್ ಕಾಣಿಸೋದಿಲ್ಲ. ಮತ್ತು ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಳ್ತೀನಿ. ಮತ್ತು ಅದೇ ಪ್ಲೇಸಲ್ಲಿ ಮತ್ತೊಂದು ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ಸೊ ಅದು ರೊಟೇಟ್ ಆಗಬೇಕಲ್ವ, ಟರ್ನ್ ಆಗಬೇಕಲ್ವ, ಹಾಗಾಗಿ ಒಂದೇ ಪ್ಲೇಸಲ್ಲಿ ಎರಡೆರಡು ಕಂಬ ಮಾಡ್ತಾ ಬರಬೇಕು ನಾವಿಲ್ಲಿ. ಫ್ರೆಂಡ್ಸ್, ನಿಮಗೆ ಹಾಕ್ಬೇಕಿದ್ರೆ ಗೊತ್ತಾಗ್ಬಿಡುತ್ತೆ. ಅದು ನೀಟಾಗಿ ಆ ಸರ್ಕಲ್ ಏನಿದೆ ಇದು ಪೂರ್ತಿ ಟರ್ನ್ ಆಗೋವರೆಗೆ ನಾವು ಡಬಲ್ ಕ್ರೋಶ ಒಂದೇ ಪ್ಲೇಸಲ್ಲಿ ಎರಡೆರಡು ಕಂಬನ ಮಾಡ್ತಾ ಬರಬೇಕು. ಸೆಕೆಂಡ್ ರೌಂಡಲ್ಲಿ ನಾನು ಎರಡೆರಡು ಕಂಬನ ಮಾಡ್ತಾ ಇದ್ದೀನಿ, ಒಂದೇ ಪ್ಲೇಸಲ್ಲಿ ಎರಡೆರಡು ಕಂಬ. ಕಂಬದ ಮೇಲೆ ಈ ರೀತಿ ಹೋಲ್ ಗ್ಯಾಪ್ ಕಾಣಿಸುತ್ತೆ, ಅದರೊಳಗಡೆ ನಿಡಲ್ನ ಹಾಕಿ ಥ್ರೆಡ್ನ ತಂದು ಡಬಲ್ ಕ್ರೋಶ ಕಂಬ. ಮತ್ತು ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಳ್ತೀನಿ. ಸೊ ನೆಕ್ಸ್ಟ್ ಕಂಬದ ಮೇಲೆ ಹೋಲ್ ಗ್ಯಾಪ್ ಇದೆ ನೋಡಿ, ಅದರೊಳಗಡೆ ನಿಡಲ್ನ ಹಾಕ್ತಾಯಿದ್ದೀನಿ. ಇಲ್ಲಿ ನಮಗೆ ಎರಡು ಲೂಪ್ ಥರ ಸಿಗುತ್ತೆ, ಎರಡನ್ನು ಕೂಡ ಒಟ್ಟಿಗೆ ಸೇರಿಸ್ಕೊಂಡಂಗೆ ನಿಡಲ್ನ ಹಾಕಬೇಕು, ಒಂದೊಂದು ದಾರಕ್ಕೆ ನಿಡಲ್ನ ಹಾಕಬಾರ್ದು. ಮತ್ತು ಅದೇ ಪ್ಲೇಸಲ್ಲಿ ಇನ್ನೂ ಒಂದು ಕಂಬನ ಮಾಡ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ನಾನು ಇಲ್ಲಿಂದ ಒಂದೇ ಕಂಬದ ಮೇಲೆ ಎರಡೆರಡು ಕಂಬನ ಮಾಡ್ಕೊಂಡು ಬಂದಿದ್ದೀನಿ. ಸೊ ನೀಟಾಗಿ ಎರಡೆರಡು ಕಂಬ ಹಾಕ್ಕೊಳ್ಳಿ, ಗೊತ್ತಾಗ್ಬಿಡುತ್ತೆ ಫ್ರೆಂಡ್ಸ್ ಅಲ್ಲಿ ಟರ್ನ್ ಆದಾಗ ಅದು ನಮಗೆ ಸ್ಟಾಪ್ ಮಾಡಬೇಕು ಅಂತ. ಇವಾಗ ನಾವು ಡಬಲ್ ಕ್ರೋಶ ಕಂಬ ಮಾಡ್ತಾ ಹೋಗಬೇಕು. ಸೊ ನಮಗೆ ಅದು ಗೊತ್ತಾಗ್ಬಿಡುತ್ತೆ ಎಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡು ಅದೇ ನೇರ ಇಟ್ಕೊಂಡು, ಅದು ಎಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡು ಅದೇ ನೇರ ಇಟ್ಕೊಂಡು ಸ್ಟಾಪ್ ಮಾಡಬೇಕು. ಸೊ ಇಲ್ಲಿ ತನಕ ನಾವು ಒಂದೊಂದು ಕಂಬನ ಮಾಡ್ತಾ ಬರಬೇಕು. ಇಲ್ಲಿ ಎರಡೆರಡು ಕಂಬ ಮಾಡ್ಕೊಂಡಿದ್ದೀವಿ. ನಂತರ ನಾವು ಒಂದೊಂದು ಕಂಬ ಮಾಡ್ತಾ ಹೋಗಬೇಕು. ರೊಟೇಟ್ ಆಗೋ ಪ್ಲೇಸಲ್ಲಿ ಅಂದರೆ ಟರ್ನ್ ಆಯ್ತೀವಲ್ಲ ಅಲ್ಲಿ ಮಾತ್ರ ಎರಡು ಕಂಬ ಮಾಡಬೇಕಾಗುತ್ತೆ. ಇಲ್ಲಿ ಹಾಕ್ಕೊಂಡು ಬಂದಿದ್ದೀನಿ, ನೋಡ್ತಿರ್ಬೋದು ಒಂದೊಂದೇ ಕಂಬನ ಇಲ್ಲಿಂದ. ಸೊ ಇಲ್ಲಿಗೆ ಸ್ಟಾಪ್ ಮಾಡಿದ್ದೀನಿ ನಾನು. ಇಲ್ಲಿಗೆ ಸ್ಟಾಪ್ ಮಾಡಿದ್ದೀನಲ್ವ, ಮತ್ತು ನಾವು ಇಲ್ಲಿಂದನೇ ಒಂದೇ ಪ್ಲೇಸಲ್ಲಿ ಎರಡು ಕಂಬನ ಮಾಡಬೇಕು. ಒಂದೇ ಪ್ಲೇಸಲ್ಲಿ ಎರಡೆರಡು ಕಂಬ ಮಾಡ್ತಾ ಹೋಗಬೇಕು. ಮತ್ತು ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಳ್ತೀನಿ. ನೆಕ್ಸ್ಟ್ ಕಂಬದ ಮೇಲೆ ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ಒಂದು ಕಂಬನ ಮಾಡಿಕೊಂಡೆ, ಮತ್ತು ಅದೇ ಪ್ಲೇಸಲ್ಲಿ ಇನ್ನೂ ಒಂದು ಕಂಬನ ಮಾಡ್ಕೊಳ್ತೀನಿ. ಸೊ ನಾವು ಇಲ್ಲಿಂದ ನೆಕ್ಸ್ಟು ಅದೇ ಪ್ಲೇಸ್ ನೇರ ಬರೋವರೆಗೂ ಡಬಲ್ ಕ್ರೋಶ ಕಂಬ ಮಾಡ್ತಾ ಹೋಗಬೇಕು. ಅಂದರೆ ಒಂದೇ ಪ್ಲೇಸಲ್ಲಿ ಎರಡೆರಡು ಕಂಬ ಮಾಡ್ತಾ ಹೋಗಬೇಕು. ಮತ್ತು ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಳ್ತೀನಿ. ನೆಕ್ಸ್ಟ್ ಹೋಲ್ ಗ್ಯಾಪಲ್ಲಿ ಕಂಬನ ಮಾಡ್ತಾಯಿದ್ದೀನಿ. ಮತ್ತೆ ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಳ್ತೀನಿ. ಮತ್ತು ಅದೇ ಪ್ಲೇಸಲ್ಲಿ ಮತ್ತೊಂದು ಕಂಬನ ಮಾಡ್ಕೊಳ್ತೀನಿ. ಸೊ ಎಲ್ಲ ಕಂಬದ ಮೇಲೂ ಹೋಲ್ ಗ್ಯಾಪ್ಗಳು ಚೆನ್ನಾಗಿ ಕಾಣಿಸುತ್ತೆ. ನಾವು ಅಲ್ಲಿ ವರ್ಕ್ ಮಾಡ್ತಾ ಹೋಗಬೇಕು. ಸೊ ಮತ್ತೆ ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಳ್ತೀನಿ. ನೆಕ್ಸ್ಟ್ ಹೋಲ್ ಗ್ಯಾಪ್ ಕಾಣಿಸ್ತಿದೆ ನೋಡಿ, ಇಲ್ಲಿ ಹೋಗಿ ಥ್ರೆಡನ್ನು ತಂದು ಡಬಲ್ ಕ್ರೋಶ ಕಂಬ. ಮತ್ತು ಅದೇ ಪ್ಲೇಸಲ್ಲಿ ಇನ್ನೂ ಒಂದು ಕಂಬ. ಈ ರೀತಿ ಮಾಡಿದಾಗ ನಮಗೆ ಕಂಬಗಳು ಇನ್ಕ್ರೀಸ್ ಆಗುತ್ತೆ ಮತ್ತು ಅಲ್ಲಿ ರೌಂಡ್ ಶೇಪಲ್ಲಿ ಬರುತ್ತೆ. ಅಂದರೆ ನೆಕ್ಸ್ಟ್ ಸ್ಟೆಪ್ಪಿಗೆ ರೊಟೇಟ್ ಆಗಬೇಕಲ್ವ, ತಿರುಗಿಸ್ಕೊಳ್ಬೇಕಲ್ವ, ಹಾಗಾಗಿ. ಮತ್ತೆ ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಂಡಿದ್ದೀನಿ. ನೆಕ್ಸ್ಟ್ ಹೋಲ್ ಗ್ಯಾಪಲ್ಲಿ ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ಮತ್ತು ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಳ್ತೀನಿ. ಮತ್ತು ಅದೇ ಪ್ಲೇಸಲ್ಲಿ ಎರಡನೇ ಕಂಬನ ಮಾಡ್ತಾಯಿದ್ದೀನಿ.
ಒಂದು 3 ಸ್ಟೆಪ್ ಅಥವಾ 4 ಸ್ಟೆಪ್ ಅವರೆಗೆ ಅಷ್ಟೇ. ಇದು ನಾವು ಹಾಕ್ತಿರೋ ಸೆಕೆಂಡ್ ಸ್ಟೆಪ್ ಆಗಿರೋದ್ರಿಂದ, ಅಂದರೆ ಎರಡನೇ ರೌಂಡ್ ಇದು. ಇಲ್ಲಿ ಈ ರೀತಿ ಬರುತ್ತೆ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಮಗೆ ಒಂದು ಕಂಬಕ್ಕೆ 2 ಕಂಬ ಬರುತ್ತೆ, ನಂತರ ಒಂದೊಂದು ಕಂಬ ಬರುತ್ತೆ. ಆ ರೀತಿಯಾಗಿ ಬರ್ತಾ ಹೋಗುತ್ತೆ. ನಿಮಗೆ ಹಾಕಬೇಕಿದ್ರೆ ಗೊತ್ತಾಗ್ಬಿಡುತ್ತೆ. ಅದು ಟೋಪಿ ಥರ ಏನಾದರೂ ಆದರೆ ಈ ರೀತಿ ಕಂಬಗಳನ್ನ ಮಾಡ್ಕೊಳ್ಳಿ, ಒಂದೇ ಪ್ಲೇಸಲ್ಲಿ 2 ಕಂಬನ ಮಾಡ್ಕೊಳ್ಳಿ, ಇಲ್ಲಾಂದರೆ ದೂರ ದೂರದಲ್ಲಿ ಎರಡೆರಡು ಕಂಬ ಬರೋ ಹಾಗೆ ಮಾಡ್ಕೊಳ್ತಾ ಹೋಗ್ಬೋದು. ಫ್ರೆಂಡ್ಸ್, ನಾನು ಇಲ್ಲಿಂದ ಒಂದೇ ಕಂಬದಲ್ಲಿ ಎರಡೆರಡು ಕಂಬನ ಇಲ್ಲಿ ತನಕ ಮಾಡ್ಕೊಂಡು ಬಂದಿದ್ದೀನಿ. ಅಂದರೆ ನೇರ ಗೊತ್ತಾಗ್ಬಿಡುತ್ತೆ ಅಲ್ವಾ, ಇಲ್ಲಿ ತನಕ ಹಾಕ್ಕೊಂಡು ಬಂದಿದ್ದೀನಿ. ಇಲ್ಲಿಂದ ಒಂದು ರೌಂಡು ಎರಡೆರಡು ಕಂಬನ ಒಂದೇ ಪ್ಲೇಸಲ್ಲಿ ಮಾಡ್ಕೊಂಡು ಬಂದಿದ್ದೀನಿ. ಇದಾದಮೇಲೆ ನಾವು ಒಂದೊಂದೇ ಕಂಬ ಮಾಡ್ತಾ ಬರಬೇಕು. ಇನ್ನು ಮಿಕ್ಕಿರುವಂಥ ಕಂಬದ ಮೇಲೆ ಒಂದೊಂದೇ ಡಬಲ್ ಕ್ರೋಶ ಕಂಬ ಮಾಡ್ತಾ ಬರಬೇಕು. ಒಂದು ಕಂಬ ಆಯಿತು. ನೆಕ್ಸ್ಟ್ ಕಂಬದ ಮೇಲೆ ಇನ್ನೊಂದು ಕಂಬ. ಸೊ ಇಲ್ಲಿ ಒಂದೇ ಕಂಬದಲ್ಲಿ 2 ಕಂಬ ಮಾಡೋ ಹಾಗಿಲ್ಲ, ಒಂದೊಂದು ಕಂಬದ ಮೇಲೆ ಒಂದೊಂದೇ ಕಂಬನ ಮಾಡಬೇಕು. ಇಲ್ಲಿಂದ ಇಲ್ಲಿ ತನಕ ನಾವು ಡಬಲ್ ಕ್ರೋಶ ಕಂಬನ ಮಾಡ್ತಾ ಬರಬೇಕು. ಅಲ್ಲಿ ಗೊತ್ತಾಗ್ಬಿಡುತ್ತೆ, ನಾವು ಡಬಲ್ ಕ್ರೋಶ ಕಂಬನ ಒಂದೇ ಪ್ಲೇಸಲ್ಲಿ 2 ಕಂಬ ಎಲ್ಲಿ ಸ್ಟಾರ್ಟ್ ಮಾಡಿರ್ತೀವಿ ಅಲ್ಲಿ ಗೊತ್ತಾಗ್ಬಿಡುತ್ತೆ. ಅಲ್ಲೇ ನಾವು ಎರಡೆರಡು ಕಂಬ ಮಾಡೋದಕ್ಕೆ ಶುರು ಮಾಡಬೇಕು. ಸೊ ಇಲ್ಲಿ ತನಕ ಹಾಕ್ಕೊಂಡು ಬರ್ತೀನಿ ಸಿಂಗಲ್ ಕಂಬನ. ಇಲ್ಲಿಂದ ನಾವು ಒಂದೊಂದು ಕಂಬದ ಮೇಲೆ ಎರಡೆರಡು ಕಂಬ ಬರೋ ರೀತಿ ಮಾಡ್ಕೊಳ್ತಾ ಬರಬೇಕು. ಸೊ ಇಲ್ಲಿ ತನಕ ಹಾಕ್ಕೊಂಡು ಬರಬೇಕು. ಫ್ರೆಂಡ್ಸ್, ಗೊತ್ತಾಗ್ಬಿಡುತ್ತೆ ಅಲ್ಲಿ ನಾವು ಸ್ಟಾರ್ಟಿಂಗು 2 ಕಂಬನ ಮಾಡಿರ್ತೀವಿ ಒಂದೇ ಕಂಬದ ಮೇಲೆ, ಅಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡು ಎಂಡಿಂಗ್ವರೆಗೂ, ಅಂದರೆ ನಾವು ಎಲ್ಲಿ 2 ಕಂಬನ ಸ್ಟಾಪ್ ಮಾಡಿರ್ತೀವಿ, ಒಂದೇ ಪ್ಲೇಸಲ್ಲಿ 2 ಕಂಬನ ಮಾಡೋದನ್ನ ಸ್ಟಾಪ್ ಮಾಡಿರ್ತೀವಿ, ಅಲ್ಲಿ ಸ್ಟಾಪ್ ಮಾಡಿಕೊಂಡ್ರೆ ಸಾಕು. ಸೊ ಇದೇ ರೀತಿಯಾಗಿ ನಾನು ಪೂರ್ತಿಯಾಗಿ ಹಾಕ್ಕೊಳ್ತೀನಿ ಮೂರನೇ ಸ್ಟೆಪ್ವರೆಗೂ. ನಾಲ್ಕನೇ ಸ್ಟೆಪ್ಪಿಗೆ ಈ ರೀತಿ ಬೇಡ, ಅಲ್ಲಿ ಮಧ್ಯ ಮಧ್ಯದಲ್ಲಿ ಎರಡೆರಡು ಕಂಬ ಮಾಡಿಕೊಂಡ್ರೆ ಸಾಕು. ಫ್ರೆಂಡ್ಸ್, ಇಲ್ಲಿ ನಾನು ಇದನ್ನು ಒಂದು ರೌಂಡ್ ಅಂದ್ಕೊಂಡಿದ್ದೀನಿ. ಒಂದು ರೌಂಡು, ಎರಡನೇ ರೌಂಡು, ಮೂರನೇ ರೌಂಡು, ನಾಲ್ಕನೇ ರೌಂಡ್ ಇದು. ಇವಾಗ ನಾವಿಲ್ಲಿ ಮೊದಲಿಗೆ ನಾವು ಚೈನ್ಗಳನ್ನ ಹಾಕ್ಕೊಂಡು ಬರ್ತೀವಿ. ಇಲ್ಲಿಂದ 20 ಚೈನ್ಗಳನ್ನ ಹಾಕ್ಕೊಂಡಿದ್ದೀನಿ ನಾನು. 20 ಚೈನ್ಗಳನ್ನ ಹಾಕೊಂಡ್ಮೇಲೆ 20 ಚೈನ್ಗಳ ಮೇಲೂ ನಾವು ಒಂದೊಂದು ಡಬಲ್ ಕ್ರೋಶ ಕಂಬನ ಮಾಡ್ತಾ ಹೋಗಬೇಕು. ಸೊ 20 ಚೈನ್ಗಳ ಮೇಲೆ ಈ ರೀತಿ ಡಬಲ್ ಕ್ರೋಶ ಕಂಬನ, ಅಂದರೆ ಫಸ್ಟ್ ಚೈನ್ ಮೇಲೆ 2 ಡಬಲ್ ಕ್ರೋಶ ಕಂಬ ಮಾಡಿದ್ದೀನಿ. ಸಾರಿ, ಇಲ್ಲಿ 2 ಕಂಬನ ಮಾಡ್ಕೊಂಡಿದ್ದೀನಿ, ಅಂದರೆ ಸ್ವಲ್ಪ ತಿರುಗಿಸ್ಕೊಳ್ಬೇಕಲ್ವ ಹಾಗಾಗಿ. ಅದಾದಮೇಲೆ ಇಲ್ಲೂ ಕೂಡ ಅಷ್ಟೇ, ಇಲ್ಲಿ 4 ಡಬಲ್ ಕ್ರೋಶ ಕಂಬ ಮಾಡಿದ್ದೀನಿ. ಅದಾದಮೇಲೆ ಮತ್ತೆ ಡಬಲ್ ಕ್ರೋಶ ಕಂಬ ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲಿ ಒಂದೇ ಪ್ಲೇಸಲ್ಲಿ ಎರಡೆರಡು ಕಂಬ ಮಾಡ್ತಾ ಬಂದಿದ್ದೀನಿ, ನೋಡ್ತಿರ್ಬೋದು. ಇಲ್ಲಿ ಎರಡೆರಡು ಕಂಬ, 1 2 3 4 5, 5 ಸಲ ಒಂದು ಕಂಬದ ಮೇಲೆ ಎರಡೆರಡು ಕಂಬ ರೀತಿ ಮಾಡ್ಕೊಂಡು ಬಂದಿದ್ದೀನಿ. ಇದಾದಮೇಲೆ ಬರೀ ಡಬಲ್ ಕ್ರೋಶ ಕಂಬ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇಲ್ಲಿಂದ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಎರಡೆರಡು ಕಂಬ ಮಾಡೋದನ್ನು ಒಂದೇ ಕಂಬದ ಮೇಲೆ. ಸೊ ಇಲ್ಲಿಂದ ಇದು ರೊಟೇಟ್ ಆಗೋ ತನಕ ಎರಡೆರಡು ಕಂಬ ಮಾಡ್ತಾ ಹೋಗಬೇಕು.
ಕಾಣಿಸುತ್ತೆ ಅಲ್ಲಿ ನಮಗೆ ಕಂಬದ ಮೇಲೆ ಹೋಲ್ ಗ್ಯಾಪು, ಮತ್ತು ನೇರ ಗೊತ್ತಾಗ್ಬಿಡುತ್ತೆ. ಸೊ ಒಂದು ರೌಂಡ್ ಅಂದರೆ ಅದು ಟರ್ನ್ ಆಗಬೇಕಲ್ವ, ಹಾಗಾಗಿ ಇಲ್ಲಿ ತನಕ ಎರಡೆರಡು ಕಂಬ ಮಾಡಬೇಕು. ಅದಾದಮೇಲೆ ಒಂದೊಂದೇ ಕಂಬ ಮಾಡ್ತಾ ಬರಬೇಕು. ಇಲ್ಲಿ ತನಕ ನಾನು ಒಂದೊಂದೇ ಕಂಬ ಮಾಡ್ಕೊಂಡು ಬಂದು ಮತ್ತೆ ಡಬಲ್ ಕ್ರೋಶ ಕಂಬ ಮಾಡಿದ್ದೀನಿ, ಎರಡೆರಡು ಕಂಬ ಮಾಡ್ಕೊಂಡಿದ್ದೀನಿ. ಅದು ನೇರ ಗೊತ್ತಾಗ್ಬಿಡುತ್ತಲ್ವ ಫ್ರೆಂಡ್ಸ್. ಇಲ್ಲಿಂದ ಮತ್ತೆ ಸಿಂಗಲ್ ಕಂಬ, ಮತ್ತು ಇಲ್ಲಿಂದ ಮತ್ತೆ ಎರಡೆರಡು ಕಂಬ ಮಾಡೋದಕ್ಕೆ ಶುರು ಮಾಡಬೇಕು ಮೂರನೇ ಸ್ಟೆಪ್ಪಲ್ಲಿ. ಮತ್ತೆ ಅದೇ ನೇರ ಇಟ್ಕೊಂಡು ಇಲ್ಲಿ ತನಕ ಎರಡೆರಡು ಕಂಬ ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲಿಂದ ನೇರ ಗೊತ್ತಾಗ್ಬಿಡುತ್ತಲ್ವ, ನಾವು ಅದನ್ನು ತಿರುಗಿಸ್ಕೊಂಡು ಬರ್ತೀವಲ್ಲ, ನೇರ ಗೊತ್ತಾಗ್ಬಿಡುತ್ತೆ. ಅಲ್ಲಿ ತನಕ ಎರಡೆರಡು ಕಂಬ ಮಾಡಬೇಕು. ಅದಾದಮೇಲೆ ಒಂದೊಂದೇ ಡಬಲ್ ಕ್ರೋಶ ಕಂಬ ಮಾಡಬೇಕು. ಮತ್ತು ಇಲ್ಲಿ ಸ್ವಲ್ಪ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಇಲ್ಲಿ ನಾವು ಎರಡೆರಡು ಕಂಬ ಮಾಡೋದು ಬೇಡ, ಒಂದು ಕಂಬಕ್ಕೆ ಎರಡು ಕಂಬ ಮಾಡಿಕೊಂಡ್ರೆ ಇನ್ನೂ ಎರಡು ಕಂಬ ಸಿಂಗಲ್ ಕಂಬ ಹಾಕಬೇಕು. ಅದಾದಮೇಲೆ ಮತ್ತೆ ಎರಡು ಕಂಬ, ನಂತರ ಎರಡು ಸಿಂಗಲ್ ಕಂಬ, ಆ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಳ್ತಾ ಬರಬೇಕು. ಇನ್ ಕೇಸ್ ಇದು ನಿಮಗೆ ಟೋಪಿ ಥರ ಆಗ್ತಿದೆ ಅಂದರೆ ಕಂಬಗಳನ್ನ ಇನ್ಕ್ರೀಸ್ ಮಾಡ್ಕೊಳ್ಬೋದು, ಅಂದರೆ ಒಂದು ಕಂಬಕ್ಕೆ ಎರಡು ಕಂಬ ಮಾಡ್ಬೋದು. ಇಲ್ಲ ಚೆನ್ನಾಗಿ ಬರ್ತಿದೆ ಅಂದರೆ ಇದೇ ರೀತಿ ಕಂಟಿನ್ಯೂ ಮಾಡಿ. ಸೊ ಮತ್ತೆ ಇಲ್ಲಿ ತನಕ ಸಿಂಗಲ್ ಕಂಬ ಹಾಕ್ಕೊಂಡು ಬಂದಿದ್ದೀನಿ. ಇಲ್ಲಿ ಎರಡು ಕಂಬ, ಒಂದೊಂದು ಡಬಲ್ ಕ್ರೋಶ ಕಂಬ, ಮತ್ತೆ ಎರಡು ಕಂಬ, ಮತ್ತೆ ಒಂದೊಂದು ಸಿಂಗಲ್ ಕಂಬ. ಸೊ ಇದೇ ರೀತಿಯಾಗಿ ನಾನು ಹಾಕ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಇದು ನಾಲ್ಕನೇ ಸ್ಟೆಪ್ಪಲ್ಲಿ. ಐದನೇ ಸ್ಟೆಪ್ಪಲ್ಲಿ ಸ್ವಲ್ಪ ದೂರ ದೂರದಲ್ಲೇ, ಅಂದರೆ ಒಂದು ಕಂಬಕ್ಕೆ ಎರಡು ಕಂಬ ಮಾಡ್ಕೊಳ್ಳಿ, ಇನ್ನು ಮೂರು ಕಂಬ ಹಾಗೇನೆ ಬಿಡಿ, ಅಂದರೆ ಮೂರು ಕಂಬ ಸಿಂಗಲ್ ಕಂಬನ ಮಾಡ್ಕೊಳ್ಳಿ. ನಂತರ ಮತ್ತೆ ಎರಡು ಕಂಬ ಮಾಡಬೇಕು. ಇದೇ ರೀತಿ ನೀವು ಅದನ್ನು ಹಾಕ್ಕೊಳ್ತಾ ಹೋಗಬೇಕು. ನಿಮ್ಗೆ ಎಷ್ಟು ಅಗಲವಾಗಿ ಬೇಕೋ ಅಷ್ಟು ಅಗಲವಾಗಿ ನೀವು ಮ್ಯಾಟನ್ನು ಹಾಕ್ಕೊಳ್ಬೋದು. ಸೊ ತುಂಬ ಚೆನ್ನಾಗಿ ಬರುತ್ತೆ ಇದು, ಎಲ್ಲೂ ಕೂಡ ರಿಂಕಲ್ಸ್ ಬರೋದಿಲ್ಲ, ಟೋಪಿ ಥರ ಆಗೋದಿಲ್ಲ, ನೀಟಾಗಿ ಬರುತ್ತೆ. ಸೊ ನಾನಿಲ್ಲಿ 4 ಸ್ಟೆಪ್ ಹಾಕಿದ್ದೀನಿ, ನೋಡ್ತಿರ್ಬೋದು. ನಿಮಗೆ ಎಷ್ಟು ಅಗಲವಾಗಿ ಬೇಕೋ ಅಷ್ಟು ಅಗಲವಾಗಿ ಮಾಡ್ಕೊಳ್ಬೋದು. ಸೊ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದೇ ರೀತಿ ಪೂರ್ತಿಯಾಗಿ ನೀವು ಹಾಕ್ಕೊಳ್ಬೇಕಿದ್ರೆ ಕಂಟಿನ್ಯೂ ಮಾಡ್ಕೊಳ್ಳಿ. ನಾನು ಪೂರ್ತಿಯಾಗಿ ಹಾಕ್ಕೊಳ್ತೀನಿ. ಮತ್ತು ನಾನು ಇದೇ ರೀತಿ ಒಂದು ಹಳೆ ಬಟ್ಟೆಗಳಿಂದ, ಅಂದರೆ ಕಟ್ ಕಟ್ ಪೀಸ್ಗಳಿಂದ ಒಂದು ಮ್ಯಾಟನ್ನು ಹಾಕ್ಕೊಂಡಿದ್ದೆ. ಇದನ್ನು ಹಾಕಿ ಸುಮಾರು ಒಂದು 7 ವರ್ಷಗಳಾಗಿದೆ ಇದನ್ನು ಹಾಕಿ. ಸೊ ಇದೇ ಶೇಪಲ್ಲಿ ಹಾಕ್ಕೊಂಡಿದ್ದೀನಿ, ಡಬಲ್ ಕ್ರೋಶದಲ್ಲೇ ಹಾಕ್ಕೊಂಡಿದ್ದೀನಿ. ಡಬಲ್ ಕ್ರೋಶದಲ್ಲಿ ಹಾಕಿದಾಗ ಫಾಸ್ಟಾಗಿ ಹಾಕ್ಕೊಳ್ಬೋದು, ಮತ್ತು ಬೇಗ ಬೇಗ ಅದು ಬಿಗ್ ಸೈಜಲ್ಲಿ ಬರ್ತಾ ಹೋಗುತ್ತೆ. ಹಾಗಾಗಿ ಈ ಥರ ಓವೆಲ್ ಶೇಪಲ್ಲಿ ಮ್ಯಾಟನ್ನು ತುಂಬ ಈಸಿಯಾಗಿ ಹಾಕ್ಕೊಳ್ಬೋದು, ತುಂಬ ದಿನ ಬಾಳಿಕೆ ಬರುತ್ತೆ. ಫ್ರೆಂಡ್ಸ್, ಇವತ್ತಿನ ಮ್ಯಾಟ್ ಡಿಸೈನ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಳೆ ಸೀರೆಗಳಿಂದ ಹೊಸ ಮ್ಯಾಟನ್ನು ಈ ರೀತಿ ತಯಾರಿಸ್ಕೊಳ್ಬೋದು, ತುಂಬ ದಿನ ಬಾಳಿಕೆ ಬರುತ್ತೆ. ಫ್ರೆಂಡ್ಸ್, ಇವತ್ತಿನ ಡಿಸೈನ್ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ, ಹೊಸೊಬ್ಬರಾಗಿದ್ದರೆ, ಯೂಟ್ಯೂಬಲ್ಲಿ ಏನಾದರೂ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಮತ್ತು ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಫೇಸ್ಬುಕ್ಕಲ್ಲಿ ಏನಾದರೂ ನೋಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching. Thank you.